ಇವತ್ತು ನಾವು ಸಿಂಪ್ಲಿಯಾಗಿ ಈ ಹಾಲು ಮತ್ತು ಈ ಪೆಟ್ರೋಲ್ ಹಾಗೂ ಈ ಈನೋ ಈ ಮೂರರ ಕೂಡಿ ಇವತ್ತು ನಾವು ಒಂದು ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಈ ಎಕ್ಸ್ಪೆರಿಮೆಂಟ್ ತುಂಬಾ ಅದ್ಭುತವಾಗಿರುತ್ತೆ. ಇದರಲ್ಲಿ ಕೆಮಿಕಲ್ ರಿಯಾಕ್ಷನ್ ಕೆಮಿಕಲ್ ರಿಯಾಕ್ಷನ್ ಇರೋದಿಲ್ಲ. ಅದಕ್ಕಾಗಿ ನೀವು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ Electro Kannadiga ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಹಾಲು ಮತ್ತು ಪೆಟ್ರೋಲ್ ಮತ್ತು ಈನೋ ಈ ಮೂರರ ಎಕ್ಸ್ಪೆರಿಮೆಂಟ್ ಅನ್ನು ಇವಾಗ ಈಗ ನಾವು ಸ್ಟಾರ್ಟ್ ಮಾಡೋಣ ಬನ್ನಿ.
Three thousand years later.
Next ನಾವು ಏನು ಮಾಡಬೇಕಂದ್ರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಸ್ವಲ್ಪ ಮಾತ್ರದಲ್ಲಿ ನಾನು ಪೆಟ್ರೋಲ್ ತಗೊಂಡಿದ್ದೀನಿ. ಈಗ ನಾನು ನೆಕ್ಸ್ಟ್ ಆಗಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೊಂದು ಕಟ್ಟೆ ಮೇಲೆ ನಾನು ಇಡ್ತೀನಿ. ನೆಕ್ಸ್ಟ್ ನಾನು ಇದು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಈನೋ. ನಾವು ಏನು ಮಾಡ್ಬೇಕಂದ್ರೆ ಆ ಪೆಟ್ರೋಲ್ನಲ್ಲಿ ನಾವು ಇದೆಲ್ಲ ಈನೋ ಅದರಲ್ಲಿ ಹಾಕಬೇಕು. ಬನ್ನಿ ಹಾಕೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಏನೋ ನಾನು ಡೈರೆಕ್ಟಾಗಿ ಇದರಲ್ಲಿ ಹಾಕ್ತೀನಿ. ನೆಕ್ಸ್ಟ್ ನಾವು ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಹಾಲಿನ ಪ್ಯಾಕೆಟ್ ನಾನು ನೆಕ್ಸ್ಟ್ ಆಗಿ ಇಮಿಡಿಯೇಟ್ಲಿ ನಾನು ಅದರಲ್ಲಿ ಹಾಕ್ತೀನಿ. ಬನ್ನಿ ಹಾಕೋಣ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಸೈನ್ಸ್ನ ಒಂದು ಅದ್ಭುತವಾದ ಎಕ್ಸ್ಪೆರಿಮೆಂಟ್. ಹಾಲು ಮತ್ತು ಈನೋ ಅಥವಾ ಈ ಪೆಟ್ರೋಲ್ ನಾವಿಲ್ಲಿ ಮಿಕ್ಸ್ ಮಾಡಿದಾಗ ಇದೊಂದು ಅದ್ಭುತವಾದ ಇದೊಂದು ವೋಲ್ಕ್ಯಾನೋನಂತ ಇದೊಂದು ಜ್ವಾಲಾಮುಖಿ ಅಂತ ಇದೊಂದು ಎಕ್ಸ್ಪೆರಿಮೆಂಟ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಹೇಗೆ ಬರ್ತಾ ಇದೆ ಅಂತ. ಎಲ್ಲ ಕೆಳಗಿಂದ ಮೇಲೆ ಉಕ್ಕಿ ಬರ್ತಾ ಇದೆ. ಇದು ಒಂದು ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಅಥವಾ ನೀವು ಮ್ಯಾಜಿಕ್ ಅನ್ಬೋದು. ನೋಡಿ ನೀವು ಹೇಗೆ ಬರ್ತಾ ಇದೆ. ಇಲ್ಲಿ ನೀವು ಕೆಳಗೆ ನೋಡ್ತಾ ಇರ್ಬೋದು, ಇದು ಪೆಟ್ರೋಲ್ ಎಲ್ಲ ಕೆಳಗೆ ಇದೆ ಹಾಗೂ ನಾನು ಈನೋ ಮತ್ತು ಇದು ಹಾಲು ಮಿಕ್ಸ್ ಮಾಡಿದಾಗ ಮೇಲೆ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಸೈನ್ಸ್ನ ಅದ್ಭುತವಾದ ಎಕ್ಸ್ಪೆರಿಮೆಂಟ್. ನಾವು ಇನ್ನೂ ಹಾಲು ಹಾಕಿ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಓ ಅಮೇಜಿಂಗ್. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈಗ ಹಾಲು ಮೇಲೆ ಬರ್ತಾ ಇಲ್ಲ. ಇದೊಂದು ಈಗ ನೀವು ಅನ್ಬೋದು ನಾನು ಸುಮ್ಮನೆ ನಾನು ಹಾಲು ವೇಸ್ಟ್ ಮಾಡಿದ್ದೀನಿ ಅಂತ. ಇದೊಂದು ಸಿಂಪ್ಲಿ ಆಗಿ ನಿಮಗೆ ನಾನು ತೋರಿಸುವ ಸಲಗ ಸಲುವಾಗಿ ನಾನು ಇದೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಈ ಎಕ್ಸ್ಪೆರಿಮೆಂಟ್ ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ Electro Kannadiga ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಅದ್ಭುತ ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಆಗಿದೆ. ನೋಡಿ ಇಲ್ಲಿ ಹೀಗಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದರ ಕೆಳಗೆ ಅಷ್ಟು ಹೋಗಿ ಹಾಲಿನ ಒಂದು ಗಟ್ಟಿ ಗಟ್ಟಿಯಾದ ಒಂದು ಪದಾರ್ಥ ಕೆಳಗೆ ಕೂತಿದೆ. ನೀವು ಇಲ್ಲಿ ಮೇಲೆ ನೋಡ್ತಾ ಇರ್ಬೋದು, ಇದೊಂದು ಪೆಟ್ರೋಲ್ ಪೆಟ್ರೋಲ್ ಈ ಹಾಲಿನ ಮೇಲೆ ನಿಂತಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅದ್ಭುತವಾದ ಎಕ್ಸ್ಪೆರಿಮೆಂಟ್, ಅಮೇಜಿಂಗ್ ಅನ್ಬೋದು ನೀವು. ಈ ವಿಡಿಯೋ ತುಂಬಾ ಅದ್ಭುತವಾಗಿದೆ. ಈಗ ಈಗ ನಿಮಗೆ ಈ ವಿಡಿಯೋ ಸ್ವಲ್ಪವಾದರೂ ಇಷ್ಟವಾದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ Electro Kannadiga ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತು ಇಂಥ ವಿಡಿಯೋ ತರ್ತಾ ಇರ್ತೀನಿ. ಅದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.